ನಮಸ್ಕಾರ ವೀಕ್ಷಕರೇ, ವೈಯಾಲಿಕಾವಲ್ ಹೆಡ್ ಕಾನ್ಸ್ಟೇಬಲ್ ದಯಾನಂದ್ ಲೋಕಾ ಬಲೆಗೆ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಗುರುವಾರ ಲೋಕಾಯುಕ್ತ ಪೊಲೀಸರು ದಯಾನಂದ್ ಅಂತ ಹೇಳಿ ಇಲ್ಲಿ ಹೆಡ್ ಕಾನ್ಸ್ಟೇಬಲ್ನ ಬಂಧಿಸಿದ್ದಾರೆ. ಏನು ಕಾರಣ ಪೊಲೀಸರೇ ಬಂಧನ ಅನ್ನೋದಕ್ಕೆ? ಇಲ್ಲಿ ಒಂದು ಯೂಟ್ಯೂಬ್ ವರದಿಗಾರ ಅವರು ವಿಜಯವಾಹಿನಿ ಅಂತ ಹೇಳಿ ಒಂದು ಯೂಟ್ಯೂಬ್ನಲ್ಲಿ ಇಲ್ಲಿ ನಾರಾಯಣಗೌಡರ ವಿರುದ್ಧ ಒಂದು ಅಸಂವಿಧಾನಕ ಅಂದ್ರೆ ಪದ ಅಂದ್ರೆ ಕೆಟ್ಟ ಕೆಟ್ಟದ ಪದಗಳನ್ನ ಶಿವರಾಮೇಗೌಡರು ಅಂದ್ರೆ ಅವರು ರಕ್ಷಣಾ ವೇದಿಕೆಯವರೇ ಶಿವರಾಮೇಗೌಡರು ಬಳಸಿದ್ದಾರೆ ಅಂತ ಹೇಳಿ ವೈಯಾಲಿಕಾವಲ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗ್ತದೆ. ಅಂದ್ರೆ ಆ ಪ್ರಕರಣ ಯಾವ ರೀತಿ ದಾಖಲಾಗ್ತದೆ ಅಂದ್ರೆ, ರಕ್ಷಣಾ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಣ್ಣೀರಪ್ಪ ಅಂತ ಹೇಳಿ ಅವರು ಒಂದು 26/4 ಇಲ್ಲಿ ಒಂದು PCR ಮಾಡಿರ್ತಾರೆ. PCR number 5229/25 ಅಂತ ಹೇಳಿ ಅದನ್ನ ಅಲ್ಲಿ FIR ಮಾಡ್ಲಿಕ್ಕೆ ಅಂತ ಹೇಳಿ ಕೋರ್ಟ್ನಿಂದ ಆದೇಶ ಆದ್ಮೇಲೆ ಇಲ್ಲಿ 42/25 ಅಂತ ಹೇಳಿ 26/4/2025ಕ್ಕೆ ಒಂದು FIR ಆಗ್ತದೆ. ಇಲ್ಲಿ ಲೋಕಾಯುಕ್ತ ಇಲ್ಲಿ FIR ಆದ್ಮೇಲೆ ಒಬ್ಬ ವ್ಯಕ್ತಿ ದಯಾನಂದ್ ಇಲ್ಲಿ ಯೂಟ್ಯೂಬ್ ವರದಿಗಾರ ರಾಘವೇಂದ್ರ ಅವರನ್ನ ಕರೆಸ್ತಾರೆ. ನೀವು ನಮಗೆ ದುಡ್ಡು ಕೊಡಬೇಕು, ಲಕ್ಷಗಟ್ಟಲೆ ಮಾತಾಡ್ತಾರೆ. ಅದು ಆಡಿಯೋ ನೀವು ಕೇಳ್ಬೋದು. 50,000 ಲಂಚ ಕೊಡುವಾಗ ಟ್ರ್ಯಾಪ್ ಆಗಿದ್ದಾರೆ ಯಾರು? ದಯಾನಂದ್ ಅವರು. ಹೆಂಗೆ ಅಂದ್ರೆ ಇಲ್ಲಿ SP Shivaprakash ಹಾಗೆ ದೇವರಾಜ್ ಅವರ ನೇತೃತ್ವದಲ್ಲಿ ದಾಳಿ ನಡೀತದೆ. ದಾಳಿಗೆ ಮುಂಚೆ ಈ ಆಡಿಯೋ ಕೇಳಿದ್ರೆ ನಿಮ್ಗೆ ಗೊತ್ತಾಗತ್ತೆ ಅಲ್ಲಿ ಏನೇ ಡೀಲ್ ನಡೆದಿತ್ತು, ರಾಘವೇಂದ್ರ ರಿಪೋರ್ಟರ್ಗೆ ಯಾವ ರೀತಿ ಅಲ್ಲಿ ಹರಾಸ್ಮೆಂಟ್ ಆಗಿತ್ತು. ಅಲ್ಲಿ ಆಗಿದ್ದ ಇಂಟರ್ವ್ಯೂನೇ ಬೇರೆ, ಇಂಟರ್ವ್ಯೂ ತಗೊಂಡವ್ರೊಬ್ರು, ಹಾಗೆ ಬೈದಿದ್ದವ್ರು ಬೇರೆ, ದೂರದಾರ ಬೇರೆ, ಆಟ ಆಡಿದ್ ಮಾತ್ರ ಇಲ್ಲಿ ದಯಾನಂದ್ ಅವರು. ಅಂದ್ರೆ ಅಲ್ಲಿ ಆಡಿಯೋದಲ್ಲಿ ಮಾತಾಡುವಾಗ ನೀವು ನಮಗೆ 1 ಲಕ್ಷ 1.5 ಲಕ್ಷ ರೂಪಾಯಿ ಕೊಟ್ರೆ ನಿಮ್ಮನ್ನ ಅಲ್ಲಿ ಸಾಕ್ಷಿದಾರನ ಮಾಡ್ತೀವಿ ಆ ಕೇಸ್ನಲ್ಲಿ, ಇಲ್ಲ ಆರೋಪಿ ನಂಬರ್ 2 ಮಾಡ್ತೀವಿ. ಯಾಕಂದ್ರೆ ಆಲ್ರೆಡಿ ಶಿವರಾಮೇಗೌಡರ ಮೇಲೆ A1 ಅಂತ ಮಾಡಿದ್ದಾರೆ, ನಿಮಗೆ A2 ಮಾಡ್ತೀವಿ, ಅದನ್ನ ಬಿಡ್ಬೇಕಂದ್ರೆ ನಮಗೆ ಹಣ ನೀಡ್ಬೇಕು ನೀವು ಅಂತ ಹೇಳಿ. ಪಾಪ ಆತ ಕೆರೆದ್ರು ಬರಂಗಿಲ್ಲ ನಾನು ಎಲ್ಲಿಂದ ಅಂತ ಹೇಳಿ ಮಾತಾಡ್ತಾರೆ. ಕಡೆಗೆ ಏನಾಗ್ತದೆ, ಏನೋ ಒಂದು ಪ್ಲಾನ್ ಮಾಡಿ ಕಡೆಗೆ ಇವ್ರಿಗೂ ಒಂದು ಗತಿ ಕಾಣಿಸ್ಬಿಡೋಣ ದಯಾನಂದಿಗೆ ಅಂತ ಹೇಳಿ ಇಲ್ಲಿ SP Shivaprakash Devaraju ಅವರ ನೇತೃತ್ವದಲ್ಲಿ ಒಂದು ರೇಡ್ ಆಗ್ತದೆ. ರೇಡ್ ಆದ್ಮೇಲೆ ಇಲ್ಲಿ ಏನಾಗತ್ತೆ ಅಂದ್ರೆ, ನೀವು ದುಡ್ಡು ಕೊಟ್ರೇನೆ ನಾವು ಪಾರ್ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ ಅನ್ನೋ ಒಂದು ಈ ರೀತಿ ಕೆಟ್ಟವಾದ ಒಂದು ಸಂಸ್ಕೃತಿ ಏನಿದೆಯಲ್ಲ, ಇದು ಠಾಣೆಯಲ್ಲಿ ಕೆಲವೊಂದು ಠಾಣೆಗಳಲ್ಲಿ ನಡೀತಾನೆ ಇದೆ. ಅವರಿಗೆ ಒಂದು ಪಾಠ ಆಗ್ಬೇಕಿದು. ಈಗ ಆ ದಯಾನಂದ ಬಂಧನಕ್ಕೊಳಗಾಗಿದ್ದಾರೆ, ಕೆಲವೊಬ್ಬರು ಮುಜುಗರಕ್ಕೊಳಗಾಗಿದ್ದಾರೆ. ಯಾಕಂದ್ರೆ ಖಾಕಿನಲ್ಲಿ ಎಲ್ಲರೂ ಹಂಗಿರಲ್ಲ, ಬಹಳ ಅದ್ಭುತವಾದ ವ್ಯಕ್ತಿಗಳು ಇರ್ತಾರೆ. ಇವ್ರು ಮಾಡೋದಕ್ಕೆ ಅಲ್ಲಿ ಠಾಣೆಗೆ ಒಂಥರ ಮುಜುಗರ ಆದಂಗ ಆಗಿದೆ. ಈಗ ಅವ್ರು ಮಾತಾಡಿದ್ದೇನು, ಕೊನೆಗೆ ಏನಾಗುತ್ತೆ ಅಂತ ಹೇಳಿ ನೋಡಿ.
ನೀವ್ ಎರಡು ಹೇಳಿದ್ರಿ, ಎರಡು ಅಂದ ತಕ್ಷಣ ಶಾಕ್ ಆಗೋದ, ನಾವೇನೋ 5 ರೂಪಾಯಿ ಕೊಟ್ಬಿಟ್ಟು ಹೋಗೋಣ ಅಂತ.
ಅದೇ ನಾನು ಹೇಳ್ದೆ ಇಲ್ಲ.
ಅಲ್ಲ, ನಾವೇನಲ್ಲಿ ದುಡಿತಿದ್ದೀವ ಯೂಟ್ಯೂಬಲ್ಲಿ?
ಏ ಅಣ್ಣ, ನಿನಗೆ ಪೊಲೀಸ್ ಆಫೀಸರ್ಸ್ ಇಟ್ಕೊಂಡು ನಿನಗೇನು ಒಳ್ಳೇದು?
ಈಗ ಆಯ್ತು, ಇನ್ನೊಂದು ಈಗ ಅಣ್ಣ ಇರೋಣ, ಇನ್ನೊಂದು ಫಿಗರ್ ಹೇಳಿರೋಣ.
ನೀನು ಪೊಲೀಸ್ ಆಫೀಸರ್ಸ್ ಚೆನ್ನಾಗಿ ಇಟ್ಕೊಂಡು ನಿನಗೆ ಯಾಕೆ ಎಲ್ಲರೂ ಒಂದ್ ಕಡೆ ಇದು ಮಾಡ್ಬೋದು, ನಿನಗೆ ಗೊತ್ತು.
ರಾಘವೇಂದ್ರ, ಏ ಇರಪ್ಪ ಅಣ್ಣ,
ಪೊಲೀಸ್ ಆಫೀಸರ್ ಹೇಳ್ಕೊಡ್ತಾರೆ. ಹಾಂ,
ಚೆನ್ನಾಗಿ ಹಿಡ್ಕೊಂಡು
ಕರೆಕ್ಟಾಗಿ ಒಂದು ಫಿಗರ್ ಹೇಳೋಣ, ಜಾಸ್ತಿ ಆಯ್ತು ಹೇಳೋಣ.
ಇಲ್ಲ ಬಿಡಪ್ಪ, ಹೇಳಿದ್ದೀನಿ ಹೇಳಿದ್ದೀನಿ ಬಿಡಪ್ಪ,
ಅವ್ರಿಗೆ ಬರ್ದು ತೋರಿಸಿದೆ.
ಹೇಳಿದ್ಯಾ?
50,000 ರೂಪಾಯಿ.
1.5 ಸರ್ ಹೇಳಿದ್ದೀನಿ ಅವ್ರಿಗೆ. ಇವಾಗಲೂ ಅದನ್ನೇ ಹೇಳ್ಬಿಟ್ಟು ಬಂದೀನಿ.
ಅಣ್ಣ, 1.5 ಲಕ್ಷ ಎಲ್ಲಿ ತಗೊಳ್ಳಿ ನೀನು? ಎಲ್ಲಿ ನಾನು ಎಲ್ಲಿ ಹೋಗ್ಲಿ?
ಅವ್ವ ನಿಮ್ಮ ಮನ್ಸು
1.5 ಲಕ್ಷ ಜಾಸ್ತಿ ಅಣ್ಣ,
ಹಾಂ,
ಆಯ್ತು.
ಒಂದಕ್ಕೆ ಮಾಡೋಣ.
ಏ ಸುಮ್ಮನೆ ಇರೋ, ನೀನೇನು ನೀನು ಕೊಡ್ತೀಯಾ 50?
ಏ ಇರಪ್ಪ, ಇಲ್ಲ ಓ
ನಿನ್ನೆ ಕೇಳಿಸುತ್ತೆ ಇಲ್ಲಿ ಇದೇ ಇಲ್ಲಿ
ಅಲ್ಲ, ಇದೆ ಏನು ಇನ್ಸ್ಪೆಕ್ಟರ್ ಹೆಸರು?
ಇಲ್ಲೇನ ಕೂತಿರೋದು ಅವರು,
ಶಂಕರಗೌಡರು.
ಶಂಕರ್ ಗೌಡ್ರಪ್ಪ.
ಶಂಕರಗೌಡ.
ಅವರು ಏನು ಗೊತ್ತಾ ಹೇಳಿದ್ರು, ಒಂಚೂರು ತರಲೆ ನನ್ನ ಮಕ್ಳು ಇರ್ತಾರೆ ದಯಾನಂದ, ಏನು ಬೇಡ ಸರ್, ನನಗೆ ಪರಿಚಯ ಇರೋನು ಸಹಾಯ ಮಾಡಿ ಸರ್, ನಮಗೇನು ಗೊತ್ತಿರೋಂತಂತಲ್ಲ, ಆ ಥರ ಎಲ್ಲೇ ಆಗಲಿ ಕಾಂಟ್ರವರ್ಸಿ ಮಾಡಲ್ಲ ಸರ್. ಮತ್ತು ನನ್ನನ್ನು ಇಟ್ಕೊಂಡು ನನ್ನ ಕ್ಯಾರಿಯರ್ ಇದು ಮಾಡಿಬಿಟ್ಟು ಹಂಗಿದ್ರೆ ಅದಕ್ಕೆ ಇಲ್ಲ ಸರ್ ಕಳಿಸಿ ಸರ್, ನಾನು ಮಾತಾಡ್ತೀನಿ ಅಂತ ಹೇಳಿದೆ.
ಸರಿ, ಇವಾಗ ನಾನು ಮಾತಾಡ್ತೀನಿ, 50ಕ್ಕೆ ಮಾತಾಡ್ತೀನಿ, ಹೇಳ್ಬಿಡು ಇನ್ಸ್ಪೆಕ್ಟ್ರಿಗೆಲ್ಲ.
50 ನಮ್ಮ ಒಪ್ಪದೇ ಇಲ್ಲ.
ಯಾ ಒಪ್ಪಲ್ಲ ಬಿಡಪ್ಪ.
ನಿಮಗೆ ಅವ್ರಿಗೆ ಗೊತ್ತು, ನೀನು
ಈಗ ನಾನು ಅವ್ರ ಹತ್ರ ಅಲ್ಲಿ ಅವರು ಎರಡು ಕೇಳಿದ್ರಪ್ಪ, ನಾನು ಒಂದಕ್ಕೆ ಮಾತಾಡಿದ್ದೀನಪ್ಪ
ನೀನೇ ಹೋಗ್ಬಿಟ್ಟು ಸುಮ್ಮನೆ ಹೋಗಯ್ಯ, ಆಗಲ್ಲ ನನಗೆ,
ಅಣ್ಣ, ಒಂದಕ್ಕೆ ಮಾಡೋಣ ಅಣ್ಣ.
ಮಾಡಲ್ಲ, ಸತ್ಯವಾಗ್ಲೂ ಮಾಡಲ್ಲ.
ಅಣ್ಣ ಏ ಇರಪ್ಪ, ಏ ಆಗಲ್ಲ, ಸುಮ್ಮನೆ ಇರವಲ್ಲನು.
ನಾನು ಹೊಡೆದಾಕ್ಬಿಡ್ತೀನಿ ಒಂದ್ಸಲ. ಅಣ್ಣನೇ ಮಾಡೋದಕ್ಕಿದ್ರು ನೀನೇನು ನೀನು
ಕೇಳಿ ಎರಡರಿಂದ ನಿನಗೆ ಇವರಿಗೆ ಬಂದು ತೋರಿಸಿದೆ 1.5 ಅಂತ.
ನಾನೇನೋ ಒಂದು 25,000 ಹಿಡ್ಕೊಳ್ಳೋಣ ಅಂತ ಇದ್ರೆ ನೀನು ಅದಕ್ಕೂ ಬಾಯಿ ಹಾಕ್ದಲ್ಲ ಅಣ್ಣ.
ಇಲ್ಲ, 1.5 ನಿಮಗೆ ಮಾಡಿಸಿ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ.
ನಾನು ಅನ್ಕೊಂಡಿದ್ದು 1.25 ಅವ್ನಿಗೆ ಹೇಳಿ ನಿಮ್ಗೆ ಒಂದು ಕೊಡೋಣ ಅಂತ ಅನ್ಕೊಂಡಿದ್ದೆ.
ಅವ್ರಿಗೇನು ಸ್ಟೇಟ್ಮೆಂಟ್ ಮಾಡಿ
ನಮಗೂ ಏನೋ ಒಂದು ಫೀಸ್ ಬೇಕಲ್ಲ.
ಆಯ್ತು, 1.25 ಮಾಡೋಕೆ ಆಯ್ತು.
ಇನ್ನು 25 ನನ್ಗೆ ಎಲ್ಲಿ ಕೊಡ್ತಾನೆ? ನಾನು 20 ನನ್ಗೇನ್ ಬೇಡವಾ? ನಾನು ಕೋರ್ಟ್ ತಗೊಂಡ್ಬರ್ತೀನಿ ನಾನು.
ಬೇಡ ಬಾ ಬಾ ಗೊತ್ತಾಗುತ್ತೆ. ಆಂಜನೇಯ ಮುಖ ನೋಡಿದ್ರು ಗೊತ್ತಾಗುತ್ತೆ, ಬಾಲ ಎತ್ತು ಬೇರೆ ನೋಡ್ಬೇಕಾ?
ಓ ನೋಡು, ಅಲ್ಲ ಗುರು, ವೈಟ್ ವೈಟ್ ಬಟ್ಟೆ ಹಾಕಿದ್ದೆ
ಆಂಜನೇಯ ಮುಖ ನೋಡಿದ ತಕ್ಷಣ ಹೇಳ್ಬೇಕು ಆಂಜನೇಯ, ಇಲ್ಲ ತಡಿ ನಾನು ಬಾಲ
ಬಾಳೆ.
ಈಗ ಒಂದಕ್ಕೆ ನಾನು 25 ತಗೊಳ್ತೀನಿ, ಒಂದ್ ನೀವು ತಗೊಳ್ಳಿ.
ಎತ್ತಿದ್ದೀನಿ ಅಂತಂತಾನೆ. ನಾವು ನಮ್ಮ ಸ್ಟಾಫಿಗೆ ಏನು ಮಾಡ್ತಾರೆ, ಸ್ಟಾಫಿಗೆ ಏನಾದ್ರು ಬರ್ತಾರೆ 1.25 ಸಬ್ ಇನ್ಸ್ಪೆಕ್ಟರ್ಗೆಲ್ಲ ಅವ್ರು ತೊಗೊಂಡು ಇಟ್ಕೊಂಡು ಹೋಗ್ಬೇಕು.
ಹೇಗೆ ಏನೋ ಮಾಡೋಣ.
ಸಬ್ ಇನ್ಸ್ಪೆಕ್ಟರ್ಗಳು ಮುಖ ಮುಖ ನೋಡ್ಕೊಂಡು ಕಿರಿಕಿರಿ ಮಾಡಿದ್ರು. ಯಾಕೆ ಬೇಕಾಗಲ್ಲ ಈ ಮುಗ್ಸೇ ಬಿಡೋಣ, ನಾಳೆನೇ ಮಾಡ್ಸೇ ಬಿಡೋಣ.
ಆಯ್ತು, ಇವಾಗ ಯಾವಾಗಪ್ಪ ತರ್ತೀಯಾ? ಈ 5,000 ರೂಪಾಯಿ ಹಿಡ್ಕೊಂಡ್ ಬಂದಿದ್ದಾನೆ ಅವನು.
ಏ ಸುಮ್ಮನೆ 5,000 ರೂಪಾಯಿ ನನ್ನ ಜೇಬಲ್ಲ ಖರ್ಚಿಗೆ ಇಟ್ಕೊಂಡಿರ್ತಿತ್ತು.
ಎಲ್ಲಿ
ನಾನು ನನಗೆ ಏನನ್ನ ಗೊತ್ತು
ನಾವು ಏನು 5 ಹತ್ರ ಮುಗಿದ್ದ ಯಾವಾಗ ಬಾಗುತ್ತ ಹೇಳ್ಬಿಡಪ್ಪ.
ಆಯ್ತು, ಮತ್ತೆ
ಹೇಳ,
ಯಾರು
ನೀನು ಮಾತಾಡ್ಕೊಂತೀಯಾ?
ಆಮೇಲೆ ಏನು ಗೊತ್ತಾ, ಹೋಗಿ ಆದ್ಮೇಲೆ ಅಲ್ಲಾಡ್ಸಿದ್ರೆ ನನ್ನನ್ನು ಇಲ್ಲಿಗೆ ಹಗ್ಗ ಹಾಕ್ತಾರೆ.
ಏ ಅಣ್ಣ, ನಮ್
ಫಸ್ಟೇ ಇದ್ದೇ ಇರ್ಬೇಕು.
ನನ್ನ ಮಾತು ಅಲ್ಲ ಬಿಡು, ನನ್ನ ಮಾತಿಲ್ವಾ?
ಪ್ರೊಫೆಷನ್ಗಾದ್ರೂ ಮರ್ಯಾದೆ ಬೇಡವಾ? ಅವನ್ ಪ್ರೊಫೆಷನ್ ಬಿಟ್ಬಿಡಿ, ನಮ್ ಪ್ರೊಫೆಷನ್ಗೆ ಮರ್ಯಾದೆ ಬೇಡವಾ?
ಹೋಗಿ ಹೋಗಿ ಮತ್ತೆ
ಹೌದು, ಏನು ಇರ್ಬೇಕೀಗ ಅಲ್ಲಿ?
ಅಮ್ಮ ಕೇಳು.
ಏನ್ ಹೇಳಿ?
ಇದ್ದಾರೆ ಹೋಗಿ.
ಏನ್ ಹೇಳಿ?
ನೀವೇ ಕರ್ಕೊಂಡು ಹೋಗಿ, ಏನೋ ಮಾತಾಡಿದ್ದೀನಿ ಮಾತಾಡಿದ್ದೀನಿ ಅಂತ ಹೇಳ್ಬಿಟ್ಟು.
ಇಲ್ಲ, ಬನ್ನಿ, ಆಮೇಲೆ ಮಾತಾಡೋಣ. ಅಲ್ಲ, ಸ್ಟೇಟ್ಮೆಂಟ್ ಬೇಕು, ಅದನ್ನ ಮಾಡ್ಕೊಳ್ಳೋಣಂತೆ ಬರ್ರಿ ಸರ್, ಬನ್ನಿ, ಬಂಬಾರ್ಬೋದು.
ಸುಮ್ಮನೆ ಟೈಮ್ ಹೋಗುತ್ತೆ ಬಾ, ಟೈಮ್ ಆಗುತ್ತೆ. ಟೈಮ್ ಆಗ್ಬಿಡ್ತದೆ, ಕಳ್ಸ್ಕೊಡು.
ಅವ್ರು 5 ಜನ ನುಗ್ಗಿ ಹೊಡೆದ್ರು ಸರ್, ನಾವಿರಲಿಲ್ಲ. ಅವ್ರ ಹಬ್ಬ ಏನು ಮಾಡ್ಬೇಕು, ಅಂಗಡಿ ಒಳಗಡೆ ಅವ್ರ ಅಂಗಡಿ ಹತ್ರ ಹೋಗಿದ್ವಿ ನಾವು.
ನಿಮ್ದು ಅಂಗಡಿ ಇದು?
ಹೌದು ಸರ್, ನಮ್ಮದೇ.
ಕುಂಡ್ರಸ್ಕೊಳ್ಳ ಸರ್, ಕೂತ್ಕೊಳ್ಳಿ ಸರ್.
ಇರ್ಲಿ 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 ಇರ್ಲಿ, ಪರವಾಗಿಲ್ಲ.
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.